ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ವಿಶೇಷ ವರದಿಗೆ ಸ್ವಾಗತ, ಸುಸ್ವಾಗತ. ಹೆಸರಿಗೆ ಮಾತ್ರ ಇದು ತಾಲೂಕಾ ಆಸ್ಪತ್ರೆ, ಆದರೆ ಒಳಗೆ ಕಾಲಿಟ್ರೆ ಖಾಲಿ ಖಾಲಿ ಕಟ್ಟಡ.
ಬಂದ.
9ಕ್ಕೂ ಬಂದಾರ ನಾವು. ಚೀಟಿ ಮಾಡ್ಸಾರ ಕೇಳ್ರಿ, ಯಾರಿಗಿಲ್ಲ. ಫಸ್ಟ್ ಪೇಷಂಟ್ ನಾವ ಇಲ್ಲಿ ಇದ್ದೀವಿ ನೋಡ್ರಿ. 9ಕ್ಕೆ ಚೀಟಿ ಮಾಡ್ಸಿದ್ರು ಕರೆಕ್ಟ್ ನಾವು.
ಇದು ಯಾವ ಖಾಸಗಿ ಆಸ್ಪತ್ರೆ ಅಲ್ಲ, ಇದು ಜನರಿಗೆ ತೆರಿಗೆ ಹಣದಿಂದ ನಡೆಯಬೇಕಾದ ಸರ್ಕಾರಿ ಆಸ್ಪತ್ರೆ ಕತೆ. ಹೌದು ವೀಕ್ಷಕರೇ, ನಾವು ಹೇಳುತ್ತಿರುವುದು ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಆಸ್ಪತ್ರೆಯ ಕಥೆ. ಮುಖ್ಯ ಅಧಿಕಾರಿಗಳೇ ಇಲ್ಲ. ತಿಂಗಳ ಹಿಂದೆ ವರ್ಗಾವಣೆ ಆದ ಹುದ್ದೆ ಇಂದಿಗೂ ಖಾಲಿ ಖಾಲಿ. ಡಾಕ್ಟರ್ ಇಲ್ಲ, ಸಿಬ್ಬಂದಿ ಕೊರತೆ. ಒಂದು ಇಂಜೆಕ್ಷನ್ ಪಡೆಯಲು 2-3 ಗಂಟೆಗಳ ಕಾಯುವಿಕೆ. ಇದು ಆರೋಗ್ಯ ಕೇಂದ್ರವೇ ಅಥವಾ ನಿರ್ಲಕ್ಷ್ಯದ ಕೇಂದ್ರವೇ? ಇನ್ನೂ ಕೇಳಿ, ಡ್ರೆಸ್ಸಿಂಗ್ ಮಾಡಲು ಸಿಬ್ಬಂದಿಯೇ ಇಲ್ಲದ ಪರಿಸ್ಥಿತಿ. ರೋಗಿಗಳೇ ತಮ್ಮ ಗಾಯಕ್ಕೆ ತಾವೇ ಡ್ರೆಸ್ಸಿಂಗ್ ಮಾಡಿಕೊಳ್ಳುತ್ತಿರುವ ದೃಶ್ಯಗಳನ್ನ ಒಂದು ಸಾರಿ ಕಣ್ಣಾರೆ ನೋಡಿಬಿಡಿ.
ಏನ್ ಕಟ್ಟಾಗೈತ್ರಿ?
ಇದು ಯಾವ ಯುಗ? ನಾವು ಯಾವ ಶತಮಾನದಲ್ಲಿ ಬದುಕುತ್ತಿದ್ದೇವೆ? ಎಕ್ಸ್ರೇ ಕೊಠಡಿಗೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಅನುದಾನ, ಆದರೆ ಯಂತ್ರಗಳು ಧೂಳಿನಿಂದ ಮುಚ್ಚಿದ ಮೌನ ಸಾಕ್ಷಿಗಳು. ಕೊಠಡಿ ಯಾವಾಗಲೂ ಕ್ಲೋಸ್ ಆಗೇ ಇರುತ್ತೆ. ಅಧಿಕಾರಿಗಳೇ ಇಲ್ಲ, ಇದ್ದರೂ ಸಮಯಕ್ಕೆ ಸರಿಯಾಗಿ ಬರೋದೇ ಇಲ್ಲ. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಇದು ಬಾಗಲಕೋಟೆ ಜಿಲ್ಲೆಯ ಜನರ ಆರೋಗ್ಯದ ಸ್ಥಿತಿ. ಜನಪ್ರತಿನಿಧಿಗಳು ಎಲ್ಲಿದ್ದೀರಿ? ಸಿದ್ದು ಸವದಿ ಅವರು ಹಲವು ಯೋಜನೆಗಳನ್ನು ತಂದಿದ್ದಾರಂತೆ, ಆದರೆ ಅವು ನೆಲಮಟ್ಟದಲ್ಲಿ ಯಾಕೆ ಕಾರ್ಯಗತವಾಗುತ್ತಿಲ್ಲ? ಕಾಂಗ್ರೆಸ್ ಬಿಜೆಪಿ ರಾಜಕೀಯ ಜಂಬ, ಆದರೆ ಜನರ ಜೀವದ ಪ್ರಶ್ನೆಗೆ ಉತ್ತರ ಯಾರು ಕೊಡ್ತಾರೆ? ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಆಸ್ಪತ್ರೆಯನ್ನ ಸರಿಯಾಗಿ ಕಾರ್ಯಗತಗೊಳಿಸಬೇಕು. ಇಲ್ಲದಿದ್ದರೆ ಈ ನಿರ್ಲಕ್ಷ್ಯಕ್ಕೆ ಯಾರು ಹೊಣೆ ಎಂಬುದು ಮುಂದಿನ ಯಕ್ಷ ಪ್ರಶ್ನೆ.
ವರದಿ ಸಂತೋಷ್ ಪ್ರಕಾಶ್ ಹೊಸಮನಿ, ಪರ್ವ ನ್ಯೂಸ್, ರಬಕವಿ ಬನಹಟ್ಟಿ.